ನೋಡಿದ್ದು ನಾನು. ಹೇಗೆ ಸರ್ ಇದೆಲ್ಲ?
ಮೊದಲನೇದಾಗಿ ಒಂದು ನಾನು ಮಾಡಿದಂಥ ಒಂದು ಸಣ್ಣ ಪ್ರಯತ್ನನ ಜನ ಅಕ್ಸೆಪ್ಟ್ ಮಾಡಿದ್ದಕ್ಕೆ thank you so much ನನ್ನ ಕನ್ನಡ ಜನತೆಗೆ. ನಾನು ಏನೇ ಮಾಡಬೇಕು, ಒಂದು ಸಿನಿಮಾ ಅನೌನ್ಸ್ ಮಾಡಬೇಕು ಅಂದರೆ ಅಯೋಗ್ಯ ಅಂತ ನಾನು ಮೊದಲನೇ ಸಿನಿಮಾ ಒಂದು ವಿಭಿನ್ನವಾಗಿ ಯೋಚನೆ ಮಾಡಿದ್ದೆ, ಈ ಥರ ಅನೌನ್ಸ್ಮೆಂಟ್ ಮಾಡಬೇಕು ಅಂತ. ಮದಗಜ ಸಿನಿಮಾನೂ ಅಷ್ಟೇ ಒಂದು ವಿಭಿನ್ನವಾಗಿ ಅನೌನ್ಸ್ಮೆಂಟ್ ಮಾಡಿದೆ. ಇದೂ ಅಷ್ಟೇ ಈ ಥರ ನಾನು ಮಾಡಬೇಕು ಒಂದು ಕಾನ್ಸೆಪ್ಟು. ಪ್ರತಿಯೊಬ್ಬರು ನಂದು 6 ವರ್ಷಗಳ ನಂತರ ಒಂದು ವಾಯ್ಸ್ ಓವರಲ್ಲಿ ಜರ್ನಿನ ಹೇಳಿ, ಅದಾದ ನಂತರ ಒಬ್ಬೊಬ್ಬರು ಒಂದು ರಾಯಲ್ ಕಾರ್ಗಳಲ್ಲಿ ಬಂದು ಇಳಿಯುವಂಥದ್ದು, ಅಗ್ರಿಮೆಂಟ್ ಸೈನ್ ಮಾಡುವಂಥದ್ದು, ಒಬ್ಬೊಬ್ಬರು ಶೇಕ್ ಹ್ಯಾಂಡ್ ಮಾಡಬೇಕಾದ್ರೆ ಆ ಯೋಗ್ಯ ಅಂತ ಬಂದು ಬೀಳುವಂಥದ್ದು, ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡಾಗ ಆ ಟೂ ಅಂತ ಏನು ನಿಂತ್ಕೊಂಡಾಗ ಈ ಥರ ಒಂದು ಟೂ ಅಂತ ಬಂದು ಬೀಳುವಂಥ ಒಂದು ಎರಡು ಅಕ್ಷರಗಳು ನನಗೆ ವೆರಿ ಇಂಪಾರ್ಟೆಂಟ್ ಆಗಿತ್ತು. ಇದನ್ನು ನಾನು ಪ್ರೊಡ್ಯೂಸರ್ ನರೇಟ್ ಮಾಡಿದಾಗ ನನಗೆ ಇದಕ್ಕಿಂತ 12ರಿಂದ 15 ಲಕ್ಷ ರೂಪಾಯಿ ಖರ್ಚಾಗ್ತಾಯಿತ್ತು. ಇಲ್ಲ ಡೈರೆಕ್ಟರ್ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದ್ದೀರಾ, ನನ್ನ ಬ್ಯಾನರ್ಗೆ ಇದು ವೆಯ್ಟೇಜ್ ಜಾಸ್ತಿ ಇರುತ್ತೆ, ನೀವು ಮಾಡಿ ಅಂತ ಹೇಳಿದ್ರು. ನಾನೇನೇ ಯೋಚನೆ ಮಾಡಿದ್ರು ಇವತ್ತು ಸಿನಿಮಾಗಳಿಗೆ ಡೇಟ್ ಸಿಗೋದು ಕಷ್ಟ ಇರುತ್ತೆ. rachita ram ಅವರು ತೆಲುಗು, ತಮಿಳು, ಕನ್ನಡದ ತುಂಬ ಬ್ಯುಸಿ ಇದ್ದಾರೆ. ಸತೀಶ್ ಸರು 2-3 ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ನಾನು ಈ ಥರ ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ ಸರ್, ಈ ಥರ ಒಂದು ಕಾನ್ಸೆಪ್ಟ್ ಅಂತ ಹೇಳೋದಕ್ಕೆ ಎರಡನೇ ಮಾತು ಹೇಳಲೇ ಇಲ್ಲ ಅವರು. ಎಸ್ ನಾನು ಬರ್ತೀನಿ, ಇಂಥ ದಿನ ಮಾಡೋಣ ಅಂತೇಳಿ ಇಡೀ ದಿನ ಯೂನಿಟ್ ಕ್ಯಾಮ್ರಾ ತೊಗೊಂಡು ನಾನು ಶೂಟ್ ಮಾಡ್ತಾ ಇದ್ದೇನೆ. ಶೂಟ್ ಮಾಡಿ ಎಡಿಟ್ ಮಾಡಿ ಅರ್ಜುನ್ ಜನ್ಯ ಸರ್ ಹತ್ರ ಹೋದಾಗ ಯಾವ ಥರ ಮ್ಯೂಸಿಕ್ ಮಾಡೋಣ ಅಂತ ಹೇಳಿದಾಗ ನನಗೆ ಸರ್ ಐಡಿಯಾ ಕೊಟ್ಟಿದ್ದೆ, ಏನಮೀನ ರೀಮಿಕ್ಸ್ ಮಾಡೋಣ, ಹಿಂದೆ ಹಿಂದೆ ಹೋಗೋ ಸಾಂಗ್ ಮತ್ತು ಏನಮಿ ಏನಮಿ ಸಾಂಗ್ನ ರಿಮಿಕ್ಸ್ ಮಾಡೋಣ ಅಂತೇಳಿ ಒಂದು ಲೈವ್ ಮಾಡೋಣ ಅಂತ ಹೇಳಿದರು. ಲೈವ್ಗೆ ನಮಗೆಲ್ಲ ಇಲ್ಲಾಂದ್ರೂ 3,69,000 ರೂಪಾಯಿ ಖರ್ಚಾಯಿತು ಅದಕ್ಕೆ, ಬರೀ ಆ ಲೈವ್ 1.5 ನಿಮಿಷಕ್ಕೆ. ಸೊ ಸರ್ ಖರ್ಚಾದರೂ ಪರವಾಗಿಲ್ಲ ಅಂತೇಳಿ ವೈಲಿನ್ ಸೆಕ್ಷನ್ಸ್ ಆಗ್ಬೋದು ಆ್ಯಂಡ್ ಬ್ರಾಸ್ ಸೆಕ್ಷನ್ಸ್ಗಳು ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಗಳನ್ನು ಅವ್ರು ಅರೇಂಜ್ ಮಾಡ್ಕೊಂಡು ಚೆನ್ನಾಗಿ ಹೋಗಿ ಲೈವ್ ಮುಗಿಸ್ಕೊಂಡು ಬಂದು ಎಲ್ಲ ಹಾಕಿ ನೋಡಿದಾಗ ಒಂದು ಖುಷಿ ಇತ್ತು. ನಮ್ಮ DOP cameraman Vishwajit ಅವರಾಗ್ಬೋದು, ಎಲ್ಲರೂ ಟೀಮ್ ಎಫರ್ಟ್ ಹಿಂಗೆ ಬರಬೇಕು ಅಂತ ನನ್ನ ಒಂದು ಕನಸಿಗೆ ಎಲ್ಲರೂ ಕೆಲಸ ಮಾಡಿದ್ರು. ಇದು ನನ್ನ ಮೇಕಿಂಗ್ ಇದ್ದಂಥ ಕತೆ. ಮತ್ತು ಇವತ್ತು ನಾನು ಆಚೆ ಬಿಟ್ಟಾಗ ಎಕ್ಸಲೆಂಟ್ ಅನೌನ್ಸ್ಮೆಂಟ್ ಅನ್ನೋ ಒಂದು ಪದಗಳು ತುಂಬ ಚೆನ್ನಾಗಿದೆ ಅನ್ನೋ ಪದಗಳು ನನಗೆ ಕೇಳಿದಾಗ ಖುಷಿ ಆಯಿತು. ಏನೋ ಒಂದು ಯೋಚನೆ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಚೆನ್ನಾಗಾಯಿತು. ಮೊದಲೇ ಹೆಜ್ಜೆ ಯಶಸ್ವಿಯಾಗಿ ಇಟ್ಟಿದ್ದೀವಿ, ಬಟ್ ಇನ್ನೂ ಜವಾಬ್ದಾರಿ ತುಂಬಾ ಇದೆ ayogya 2 ಅಂದಾಗ. ಸೊ ಇಲ್ಲಿಗೆ ಬಂದು ನಿಂತಿದೆ, ಇವಾಗ ಅನೌನ್ಸ್ಮೆಂಟ್ ಆಗಿದೆ, 1 ಮಿಲಿಯನ್ ದಾಟಿದೆ, ಯಶಸ್ವಿಯಾಗಿ ಹೋಗ್ತಾ ಇದೆ. ಇನ್ನು ನಾಳೆ ಫೋಟೋಶೂಟ್ ಇದೆ. ಫೋಟೋಶೂಟ್ ಮುಗಿದ ತಕ್ಷಣ 11th October, sorry December 11th ಮುಹೂರ್ತ ಆಗ್ತಾಯಿದೆ ayogya 2. ಇದು ನನ್ನ ಒಂದಿದೆ.
ಸರ್, ರಾತ್ರಿ ಮೇಕಿಂಗ್ ಕೂಡ ಎಲ್ಲ ಭರ್ಜರಿ ಸೌಂಡ್ ಮಾಡ್ತು. ಬೆಳಿಗ್ಗೆ ಎಲ್ಲ ಒಂದು ಪೋಸ್ಟರು, ಒಂದು ಅಫಿಷಿಯಲ್ ವೀಡಿಯೋ ಆದರೆ ನೈಟಿಂದ ಒಂದು ಮೇಕಿಂಗ್ ವಿಡಿಯೋ ಕೂಡ ಎಲ್ಲ ಕಡೆ ಸಂಚಲನ ಶುರು ಮಾಡ್ತಾ ಇದೆ. ಇನ್ನೂ ಬರ್ತಲೇ ಇದೆ ಮೇಕಿಂಗ್ ವೀಡಿಯೋಸ್ಗಳು. ಅದೆಲ್ಲ ಯಾವ ಥರ ಪ್ಲ್ಯಾನ್ ಮಾಡಿದ್ರಿ ಸರ್?
ಇಲ್ಲ, ನಾನು ಪ್ಯಾರಲಲ್ಲಿ ನಾನು ಯಾವುದೇ ನಿರ್ಮಾಪಕರು ಬಂದಿಟ್ಟು ಕೇಳಿಬಿಡ್ತೀನಿ, ನನಗೆ ಸಿನಿಮಾ ಎಷ್ಟು ಇಂಪಾರ್ಟೆಂಟು ಪ್ರಮೋಷನು ಅಷ್ಟೇ ಇಂಪಾರ್ಟೆಂಟು. ನಾನು ಪ್ರಮೋಷನ್ ಎಲ್ಲ ನಿದ್ದೆನೇ ಮಾಡಲ್ಲ. ನಾನು ಸಿನಿಮಾ ಮೇಕಿಂಗ್ಗೆ ಇದೇ ರೀತಿ ಬರಬೇಕು ಅಂತ ಏನು ಯೋಚನೆ ಮಾಡಿ ಔಟ್ಪುಟ್ ತೆಗಿತೀನಿ. ಪ್ಯಾರಲಲ್ಲಿ ನಾನು ಶೂಟ್ ಟೈಮಲ್ಲೇ ನನ್ನ ಯೂಟ್ಯೂಬ್ ಸ್ನೇಹಿತರು ನಾವು 3-4 ಜನ ಇದ್ರು ಕರ್ಸ್ಕೊಂಡಿದ್ದೆ. ನಾನು ಇವತ್ತು ರೀಲ್ ಸೈಜ್ ಮಾಡಬೇಕು, ನಾವು ಶೂಟ್ ಮಾಡೋಕ್ಕಾಗಲ್ಲ, ನೀವು ಸ್ಪಾಟಿಗೆ ಬನ್ನಿ ಅಂದ ತಕ್ಷಣ ನನ್ನ ಸ್ನೇಹಿತರು ಬಂದರು, ಬಂದು ಅದನ್ನು ಶೂಟ್ ಮಾಡಿ ತೊಗೊಂಡು ಹೋಗಿದ್ರು. ಮೇಕಿಂಗ್ ಎಲ್ಲ ನಾನು ಶೂಟ್ ಮಾಡಿಸಿದ್ದೆ. ಸೊ ಎಲ್ಲ ಮೇಕಿಂಗ್ ವೈರಲ್ ಆಗ್ತಾಯಿದೆ. ಪ್ರತಿಯೊಂದು ರಚಿತಾ ಮೇಡಮ್ ಅವರು ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ ಆ ರೆಡ್ ಸ್ಯಾರಿಲಿ. ಅದನ್ನು ಯಾವುದೋ ಒಂದು ಸಾಂಗ್ ಮೇಲೆ ನೋಡೋಕ್ಕೆ ತುಂಬ
ಒಂದೇ ಸೆಕೆಂಡ್. ಆಮೇಲೆ ಸ್ಕ್ರೀನ್ ಮೇಲೆ ಟಚ್ ಕೊಟ್ಟರೆ
ಸ್ಕ್ರೀನ್ ಮೇಲೆ.
ಅದು ಯಾಕದು ಟಿವಿದೇ ಇದು.
TV off ಆಯ್ತು.
ಹಾಂ ಸರ್.
rachita ram ಅವರು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ. ಆ ಥರ ಎಲ್ಲ ಕ್ಯಾಪ್ಚರ್ ಮಾಡಿ ಬರೀ ಇವಾಗ ನಾವೇನೋ ಒಂದು 4-5 ಶಾರ್ಟ್ ತೋರಿಸೋದು ಈ ಥರ ರೀಲ್ಸ್ ನಾನು ಬಿಲೀವ್ ಮಾಡ್ತೀನಿ. ಇವತ್ತು ನಮ್ಮ ತಾಯಿ ಆಗ್ಬೋದು, ನಾನು ಎಲ್ಲೋ ಒಂದು ಕಾರ್ ಟ್ರಾವೆಲ್ ಟೈಮಲ್ಲಿ ಪಕ್ಕದಲ್ಲಿ ನೋಡಿದ್ರು ಸುಧಾ ಬೈಕಲ್ಲಿ ಕೂತಿದ್ರು ಹಿಂಗೆ ನೋಡ್ತಾ ಇರ್ತಾರೆ, ಹಿಂಗೆ ಸ್ವೈಪ್ ಮಾಡ್ತಾ ಇರ್ತಾರೆ. ಪ್ರಮೋಷನ್ ನಡೀತಾ ಇರೋದು ಇವಾಗ ಇನ್ಸ್ಟಾಗ್ರಾಮ್ ಒಂದು ರೀಲ್ಸ್ ವೆರಿ ಟ್ರೆಂಡಿಂಗಲ್ಲಿದೆ. ಸೊ ನಾನು ಅದನ್ನು ಟಾರ್ಗೆಟ್ ಮಾಡಬೇಕು ಅಂದ್ರೆ ನಾನು ಶೂಟ್ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಸೊ ನನಗೆ ಪ್ರೊಫೆಷನಲ್ ಶೂಟ್ ಮಾಡಬೇಕು ಅಂದರೆ ಅವ್ನಿಗೆ ಹೆಂಗೋ ಶೂಟ್ ಮಾಡಿರ್ತಾನೆ. ಸೊ ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ಹೇಳಿದ ತಕ್ಷಣ 3 ಜನ ಅವ್ರು ನನ್ನ ಸ್ನೇಹಪೂರ್ವಕವಾಗಿ ಬಂದು ಶೂಟ್ ಮಾಡಿ ಈ ಮಟ್ಟಕ್ಕೆ ವೈರಲ್ ಆಗೋಕ್ಕೆ ಕಾಂಟ್ರಿಬ್ಯೂಷನ್ ಅವ್ರದ್ದು ಇದೆ. ಅದನ್ನು ಆಮೇಲೆ ನಾನು ಪ್ರತಿಯೊಬ್ಬರಿಗೂ ಕೊಟ್ಟೆ, ಚೆನ್ನಾಗಿ ಆಗ್ತಾಯಿದೆ, ಅಕ್ಸೆಪ್ಟ್ ಮಾಡಿದ್ದಾರೆ. ಮೊದಲ ಹೆಜ್ಜೆ ತುಂಬ ಬಿಲೀವ್ ಮಾಡ್ತೀನಿ. ಇಲ್ಲಿ ಪಾಸಿಟಿವ್ ಆಗೋಯ್ತು ಅಂದರೆ ಪ್ರೊಡ್ಯೂಸರ್ಗೂ ಒಂದು ಬಲ ಬರುತ್ತೆ. 1000 ಜನ ಇದ್ರ ಹಿಂದೆ ನೆಗೆಟಿವ್ ಮಾತಾಡಿರ್ಬೇಕು, ಯಾಕೆ ayogya 2 ಮಾಡ್ತೀರಾ ಮಾಡಲ್ವಾ ಅನ್ನೋದು ಎಷ್ಟೇ ಪದಗಳು ಬಂದಿದ್ರೂ ಸುಧಾ ಈ ಥರ ಒಂದು ಪಾಸಿಟಿವ್ ವೈಬ್ ಬಂದಾಗ ತನ್ನ ತಾನಾಗೆ ಇನ್ನೆಲ್ಲ ಕೆಲಸಗಳು ಟಿಲ್ ಎಂಡ್ ರಿಲೀಸ್ ತನಕನೂ ಯಶಸ್ವಿ ಆಗುತ್ತೆ ಅಂತ ನಂಬಿರೋನು. ಪ್ರಮೋಷನ್ ನನಗೆ ಸಿನಿಮಾ ಎರಡು ವೆರಿ ಇಂಪಾರ್ಟೆಂಟ್, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಅಂದರೆ
ಸರ್, ಇದು 6 ಇಯರ್ಸ್.
ಸರ್, ಫಸ್ಟ್ ಟೈಮ್ rachita ram ಅವ್ರಿಗೆ ಸ್ಯಾಂಡಲ್ವುಡ್ ಕ್ವೀನ್ ಸ್ಟಾರ್ ಅಂತ ಏನೋ ಕೊಟ್ಟಿದ್ದೀರಾ, ಯಾಕೆ ಕೊಟ್ರಿ ಅಂತ?
ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಅನ್ನೋ ಒಂದು ಬಿರುದನ್ನ ayogya 2 ಮುಖಾಂತರ ನನ್ನ ನೆಚ್ಚಿನ ನಾಯಕ ನಟಿಯಾದಂಥ rachita ram ಅವರಿಗೆ ನನ್ನ ತಂಡ, ನಾನು ನನ್ನ ಸಹಿತ ಎಲ್ಲರೂ ಸೇರಿ ಡಿಸೈಡ್ ಮಾಡಿ ಆ ಬಿರುದನ್ನ ಕೊಟ್ಟಿದ್ದೀವಿ. ಯಾಕೆಂದರೆ 10 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ನಂಬರ್ 1 ನಾಯಕ ನಟಿಯಾಗಿ ಮೆರೀತಾ ಇದ್ದಾರೆ, ಮೆರೆದಿದ್ದಾರೆ. ಅಂಥವ್ರಿಗೆ ನಾವು ಸಲ್ಲಿಸಬೇಕಾದಂಥ ಗೌರವ. ಈಗ ನೀವು ನಯನತಾರ ಅವ್ರಿಗೆ ಲೇಡಿ ಸೂಪರ್ ಸ್ಟಾರ್ ಅಂತ ಅಲ್ಲಿ ತೆಲುಗು ಇಂಡಸ್ಟ್ರೀಲಿ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? 10 ವರ್ಷಗಳ ಕಾಲ ಅವರು ಒಂದು ಇಂಡಸ್ಟ್ರೀಲಿ ಎಲ್ಲ ನಾಯಕ ನಟರುಗಳ ಜೊತೆನೇ ಆ್ಯಕ್ಟ್ ಮಾಡಿದ್ದಾರೆ, ಇನ್ನೂ ಮಾಡ್ತಾನೆ ಇದ್ದಾರೆ. ಯಾವ ಪಾತ್ರ ಕೊಟ್ಟರು. ಸೊ ಇವತ್ತು ಅಂಥ ಒಬ್ಬರು ನಮ್ಮ ಸೀನಿಯರ್ ನಟಿಯವರು, ನಮ್ಮ ರಚಿತಾ ಮೇಡಮ್ ಅವರು, ಅವ್ರಿಗೆ ನಾವು ಸಲ್ಲಿಸಬೇಕಾದಂಥ ಗೌರವ. ಸೊ ಡಿಂಪಲ್ ಕ್ವೀನ್ ಅಂತ ಕರೀತಾ ಇದ್ರು. ಎಷ್ಟು ವರ್ಷಗಳು ಅದು ಇದ್ದೇ ಇರುತ್ತೆ ಫ್ಯಾನ್ಸ್ಕೊಂಡು ಡಿಂಪಲ್ ನಮ್ಮ ಇಂಡಸ್ಟ್ರಿ ಕಡೆಯಿಂದ ಅವ್ರಿಗೇನೋ ಬೇಕು ಅಂತ ಹೇಳಿದಾಗ ನನ್ನ ತಂಡಕ್ಕೆ ಇದು ಬಂತು. ಬಟ್ ನಾನು ರಚಿತಾ ಮೇಡಮ್ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ದು, ಮಹೇಶ್ ಬೇಡ ಮಹೇಶ್, ಈ ಥರ ಎಲ್ಲ ಬಿರುದು ಬೇಡ, ತುಂಬ ವೆಯ್ಟ್ ಅನಿಸುತ್ತೆ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನಿಮ್ಗೆ ಸಲ್ಲಬೇಕಾದಂಥ ಗೌರವ ಅದು, ಮತ್ತು ನೀವು ಅದಕ್ಕೆ ಅರ್ಹರು, ಆ ವಿಷಯದಲ್ಲಿ ನೀವು ಅರ್ಹರು, ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹೇಳಿದಾಗ ಅವ್ರು ಇಲ್ಲ ಅಂತ ಹೇಳಿಲ್ಲ, ನಿಮ್ಮಿಷ್ಟ ಅಂತ ಹೇಳಿದ್ರು. ಬಟ್ ಇವತ್ತು ಖುಷಿಪಟ್ಟರು. ಅವರ ಲೇಡಿ ಸೂಪರ್ ಸ್ಟಾರ್ ಅನ್ನೋ ಮಧ್ಯದಲ್ಲಿ ಅವರೇ ನಡ್ಕೊಂಡು ಹೋಗ್ತಾರೆ. ಆ ಶಾರ್ಟ್ ತುಂಬ ಇಷ್ಟ ರಚಿತಾ ಮೇಡಮ್ಗೆ.
ಖುಷಿಪಟ್ಟರು. ನನಗೂ ಒಂದು ಖುಷಿ ಇದೆ. ಅವತ್ತು ಅಯೋಗ್ಯ ಮಾಡ್ಬೇಕಾದ್ರೆ ಅವರು ನನಗೆ ಎಷ್ಟೇ ಬ್ಯುಸಿ ಇದ್ದಾಗ ಡೇಟ್ ಕೊಟ್ಟರು. ಅವತ್ತಿಂದ ನಾನು ಮೇಡಮ್ ಏನೋ ನಿಮ್ಗೊಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕು, ಸಿನಿಮಾ ಮಾಡ್ಬೋದು, ಮತ್ತು ಇನ್ನೊಂದು ಹಿಟ್ ಕೊಡ್ಬೋದು, ಇನ್ನೇನೋ ಸ್ಪೆಷಲ್ ಮಾಡಬೇಕು ಅಂದಾಗ ಈ ಬಿರುದು ಕೊಟ್ಟಿದ್ದು ವೈಯಕ್ತಿಕವಾಗಿ ನನಗೆ ಮತ್ತು ನನ್ನ ತಂಡಕ್ಕೆ ಖುಷಿ ಇದೆ. ಅವ್ರು ಇದೇ ರೀತಿ ಇನ್ನೂ 10 ವರ್ಷಗಳಲ್ಲ ಅವರು ಇರೋ ತನಕನೂ ಅವರು ನಂಬರ್ 1 ಸ್ಥಾನದಲ್ಲಿ ಇರಲಿ, ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಸೊ 7 ಇಯರ್ಸ್ ಬ್ಯಾಕು ಅಯೋಗ್ಯ ಬಂದಿದ್ದು. ಆವಾಗ ಇರೋ ಟೆಕ್ನಾಲಜಿ ಬೇರೆ, ಆವಾಗಿರೋ ಖರ್ಚು ಬೇರೆ. ಬಟ್ ಅಯೋಗ್ಯ ಬಡ್ಜೆಟ್ಗೂ ಈಗ ayogya 2 ಬಡ್ಜೆಟ್ಗೂ ಏನು ವ್ಯತ್ಯಾಸ ಇದೆ ಸರ್?
6 ವರ್ಷಗಳ ಹಿಂದೆ ಅಯೋಗ್ಯ ಬಂದಾಗ ಒಬ್ಬ ಡ್ಯಾನ್ಸರ್ದು ಇದ್ದಿದ್ದು 6,500 ರೂಪಾಯಿ ಇತ್ತು. ಒಬ್ಬ ಡ್ಯಾನ್ಸರು ಒಂದು ಕಾಲ್ ಶೀಟ್ ಬಂದು ಅವರು ಡ್ಯಾನ್ಸ್ ಮಾಡೋದ್ರೆ ಇವತ್ತು 10,000 ರೂಪಾಯಿ ಆಗಿದೆ. ಓಕೆನಾ? ಇದು 4,500 ರೂಪಾಯಿ ಜಾಸ್ತಿ ಆಗಿದೆ. ಒಬ್ಬ ಲೈಟ್ ಮ್ಯಾನ್ದು 650 ರೂಪಾಯಿ ಇದ್ದಿದ್ದು 1,000 ರೂಪಾಯಿ ಆಗಿದೆ. ಓಕೆನಾ? ಅವತ್ತು ಎಲಿ ಕ್ಯಾಮ್ ಇರಲಿಲ್ಲ, ಯಾರು ಯೂಸ್ ಮಾಡ್ತಾ ಇರಲಿಲ್ಲ. ಇವತ್ತು ಎಲಿ ಕ್ಯಾಮ್ ಅನ್ನೋದು ಬಂದಿದೆ. ಎಲ್ಲ ಶಾರ್ಟ್ಗೂ ಇವತ್ತು ಜಿಮ್ಮಿಕ ಯೂಸ್ ಮಾಡ್ತೀವಿ. ಓಕೆನಾ? ಸೊ ಕ್ಯಾಮ್ರಾ ರೇಟ್ ಅವತ್ತಿದ್ದು ನಾವೆಲ್ಲ ಒಂದು ಹಾರ್ಡ್ಲಿ ಒಂದು 35,000 ರೂಪಾಯಿ ಇತ್ತು. ಇವತ್ತು 60-70 ಸಾವಿರ ರೂಪಾಯಿ ಆಗಿ ಬಂದಿದೆ. ಟಾಪೆಸ್ಟ್ ತೊಗೊಂಡ್ರೆ 70,000 ರೂಪಾಯಿ, ಇಲ್ಲಾಂದ್ರೂ 55,000 ರೂಪಾಯಿ. ನಾವು ಈ ಥರ ಟೆಕ್ನಿಕಲಾಗಿ ಎಲ್ಲ ರೆಕಮೆಂಡೇಷನ್ಗಳು ಬೆಳೀತಿದೆ. ಓಕೆ, ನಾನು ಅಯೋಗ್ಯ ಹೆಂಗೆ ಶೂಟ್ ಮಾಡಿದೆ, ಅಯೋಗ್ಯ ಕ್ಲೈಮ್ಯಾಕ್ಸಿಂದನೇ ಈ ಸಿನಿಮಾ ಇರೋದು. ಕ್ಲೈಮ್ಯಾಕ್ಸ್ ಆದ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಆಗುತ್ತೆ. ಗ್ರಾಮ ಪಂಚಾಯತ್ ಸದಸ್ಯ ಆಗ್ತಾನೆ, ಮದುವೆ ಆಗ್ತಾನೆ, ರಾಂಗ್ ಕಾಂಬಿನೇಷನ್ಗಳು ಕ್ರಿಯೇಟ್ ಆಗುತ್ತೆ, ರೈಟ್ ಕಾಂಬಿನೇಷನ್ ಆಗಿ ಮದುವೆ ಆಗ್ತಾರೆ. ಪಂಚಾಯತ್ ಸದಸ್ಯನಾಗಿ ಒಂದು ಓಟಿಂದ ಗೆದ್ದು ಅಯೋಗ್ಯ ನಮ್ಮ ಕ್ಯಾರೆಕ್ಟರ್ ಆದಂಥ ಸತೀಶ್ ಅವರು, ಅಂದರೆ ಸಿದ್ಧ, ನಮ್ಮ ಸಿದ್ಧ ಕ್ಯಾರೆಕ್ಟರ್ ಅವರು ಪಂಚಾಯತ್ ಸದಸ್ಯ ಆಗ್ತಾರೆ. ಅದಾದ ನಂತರ ನೆಕ್ಸ್ಟ್ ಏನು ನಡೆಯುತ್ತೆ ಅನ್ನೋ ಟಾರ್ಗೆಟ್ ಮಾಡ್ಬೇಕಾದ್ರೆ ನಾನು ಅದನ್ನೇ ಪ್ಲೇ ಮಾಡ್ತಾಯಿದ್ದೀನಿ. ನಾನು ಇನ್ನೇನೋ ಈ ಬಜೆಟ್ ಸಿಕ್ತು, ಒಳ್ಳೆ ನಿರ್ಮಾಪಕರಿದ್ದಾರೆ, ದುಂದು ವೆಚ್ಚ ಅಂತೂ ಮಾಡ್ತಾಯಿಲ್ಲ. ಅಗೇನ್ ನಾನು ನ್ಯಾಚುರಲ್ ಆಗಿ ಹಳ್ಳಿ ಹಳ್ಳಿಯಾಗಿದೆ, ಆ ಭಾಷೆ ಹೋಗ್ಲಾಬಲ್ಲ. ಈಗ ನೀವು ಪ್ರೋಮೋದಲ್ಲೇ ನೋಡ್ಬೋದು, ಆ ಭಾಷೆನೂ ನಾನು ಬಳಸಿದ್ದೀನಿ. ಸತೀಶ್ ಅವರು ಅದು ವಾಯ್ಸ್ ಓವರ್ನ ಭಾಷೆ ಬಳಸಿದ್ದೀನಿ, ಮಂಡ್ಯ ಭಾಷೆನ. ಅಥವಾ ನನಗೊಂದು ಹಿಡಿತಾ ಇದೆ, ಅಲ್ಲೇ ಹುಟ್ಟು ಬೆಳೆದ್ರಿಂದ ಆ ಹಿಡಿತಾ ಇದೆ. ಸೊ ನಾನು ಮೇಕಿಂಗ್ ನ್ಯಾಚುರಲ್ ಆಗಿರುತ್ತೆ, ಬಟ್ ಸಾಂಗ್ಸ್ ಆ್ಯಂಡ್ ಫೈಟ್ ತುಂಬ ಗ್ರ್ಯಾಂಡ್ಯೂರ್ ಮಾಡ್ತಾಯಿದ್ದೀನಿ. ಕೇರಳ ಆಗ್ಬೋದು, ಸೆಟ್ಗಳಾಗ್ಬೋದು, ಮತ್ತು ಎಕ್ವಿಪ್ಮೆಂಟ್ ವಿಷಯದಲ್ಲಿ ನನಗೇನು ಬೇಕು ಪ್ರತಿಯೊಂದು ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದೀನಿ. ನನ್ನ ರೆಮೆಡೇಷನ್ಸ್ ಆಗ್ಬೋದು, rachita ram ಅವರ ರೆಮೆಡೇಷನ್, ಸತೀಶ್ ಸರ್ ಅವರ ರೆಮೆಡೇಷನ್ ಆಗ್ಬೋದು, ಎಲ್ಲವೂ ಇವತ್ತು 6 ವರ್ಷಗಳ ನಂತರ ಒಂದು ಸಕ್ಸಸ್ ಸಿನಿಮಾಗೆ ಏನು ಸಿಗಬೇಕು, ಕೊಡಬೇಕು, ಅದನ್ನು ನನ್ನ ನಿರ್ಮಾಪಕರು ಕೊಡ್ತಾ ಇದ್ದಾರೆ. ಎಲ್ಲ ಟೆಕ್ನಿಷಿಯನ್ಸು ನನಗೆ ತೃಪ್ತಿಯಾಗೋ ಥರ ಕೊಡ್ತಾ ಇದ್ದಾರೆ. ಅವ್ರಿಗೂ ಸುಧಾ ನಾವು ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿ ಅವರ ಹಣನ ರಿಟರ್ನ್ ಕೊಡಿಸೋ ಮುಖಾಂತರ, ಅವ್ರಿಗೊಂದು ಸಕ್ಸಸ್ ಕೊಡಿಸೋ ಮುಖಾಂತರ, ಅವ್ರಿಗೊಂದು ಲಾಭ ಕೊಡಿಸೋ ಮುಖಾಂತರ ಈ ಅಯೋಗ್ಯವನ್ನು ayogya 2 ಆಗಿ ಸಕ್ಸಸ್ ಮಾಡಿ ಮತ್ತೊಂದು ರೂಪಾಂತರ ತಗೊಂಡ್ರೆ, ಮತ್ತೊಂದು ಸಲ ಏನೋ ರೂಪಾಂತರ ತಗೊಂಡ್ರೆ ಅದು ಮುಂದುವರಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ಎಲ್ಲವೂ ಇದು ದೈವ ನಿರ್ಣಯ. 6 ವರ್ಷಗಳಿಂದ ಯಾಕೆ ಮಾಡೋಕ್ಕಾಗಿಲ್ಲ ನನಗೂ ಅನ್ನಿಸ್ತಾ ಇದೆ. ಇಷ್ಟೊಂದು ಕ್ರೇಜು ಇನ್ನೂ ಇತ್ತು ಹತ್ತತ್ರ ಹೋದಾಗ.
ಬಟ್ ಎಲ್ಲದಕ್ಕೂ ಟೈಮ್ is supreme ಅಂತ ಹೇಳ್ತೀವಲ್ಲ, ಸೊ ಹಾಗೆ ಇವಾಗ ಟೈಮ್ ಕೂಡ ಬಂದಿದೆ, ಶ್ರದ್ಧೆಯಿಂದ ಕೆಲಸ ಮಾಡೋಣ ಅಂತ ನನ್ನ ತಂಡ ನಾನು ರೆಡಿಯಾಗಿದ್ದೀನಿ.
ಸರ್, ಒಂದು ಮಹೇಶ್ ಅವರು ಅಂದರೆ ಕೆಲವೊಂದೆಲ್ಲ ಹೆಡ್ಲೈನ್ಸ್ಗಳೆಲ್ಲ ಹಾಕ್ಬಿಟ್ಟಿದ್ರು ಮುಂಚೆ, ಬರೀ ಪ್ರಮೋಷನ್ ಮಾಡ್ತಾರೆ, ಅನೌನ್ಸೇ ಮಾಡಿಲ್ಲ, ಅನೌನ್ಸೇ ಮಾಡಿಲ್ಲ ಅಂತ. ಫೈನಲಿ ಅನೌನ್ಸ್ ಮಾಡಿದ್ರು. ಅವ್ರಿಗೆಲ್ಲ ಏನು ಉತ್ತರ ಕೊಡೋಕ್ಕೆ ಹೇಳ್ತೀರಿ?
ನನ್ನ ಪ್ರೋಮೋ ಆನ್ಸರ್ ಕೊಡ್ತಾಯಿದ್ದೆ ಅವ್ರಿಗೆಲ್ಲ. ಯಾರೋ ನೀವು ಪಾಪ ಮೈಕ್ ಹಿಡ್ದಾಗ ಯಾರೋ ಒಬ್ಬ ವ್ಯಕ್ತಿ ಬಂದು ನನಗೆ ಕೇಳಿದರು, ಬರೀ ಮಹೇಶ್ ಪ್ರಮೋಷನ್ ಮಾಡ್ತಾಯಿದ್ರೆ ಯಾವಾಗ ಅನೌನ್ಸ್ಮೆಂಟು, ಏನು PRO ಆಗ್ಬಿಟ್ರೆ ಮಹೇಶ್ ಅಂತ. ಬಟ್ ನಾನು ಸಿನಿಮಾಗೆ ಸಹಾಯ ಮಾಡ್ತಾಯಿದ್ದೆ, ನನ್ನ ಕೈಲಾದಂಥ ನಾನು ಕಲ್ತಂಥ ಕೆಲವೊಂದು ಇದನ್ನು ಸಪೋರ್ಟ್ ಮಾಡ್ತಾಯಿದ್ದೆ ಕನ್ನಡ ಸಿನಿಮಾಗೆ. ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಯಾರೋ ಇನ್ಫ್ಲುಯೆನ್ಸ್ ಮಾಡಿದ್ರು ಆ ವ್ಯಕ್ತಿಗೆ ಬಂದು ಕೇಳಬೇಕು ಅಂತ. ಅವ್ರ ಪಾಪ ಬಂದು ಕೇಳಿದ್ರು, ನಮಗೂ ಅವ್ರ ಸ್ನೇಹಿತರೇ ಆಗಬೇಕು, ಅವ್ರಿಗೇನು ಬೆಳಿಗ್ಗೆ ಅವರೇ ಆಲ್ the best ಅಂತ ಕಳಿಸಿದ್ರು. ನಾನು ಇದನ್ನು ಪ್ರೋಮೋ ಕಳಿಸಿದ್ದೀನಿ ಅವ್ರಿಗೆ ಅಷ್ಟೇ. ಅವ್ರು ನೋಡ್ಕೊಳ್ಳಿ ಕೆಲಸ ಏನು ಅನ್ನೋದು, ಅವ್ರಿಗೂ ಒಳ್ಳೇದಾಗಬೇಕು, ಅವ್ರ ವೃತ್ತಿಪರ ಅವ್ರ ಪಾಪ ಅವ್ರು ಕೇಳಿದ್ದಾರೆ ಒಂದು ಕ್ವಶನ್ಸ, ಅವ್ರಿಗೂ ಒಳ್ಳೇದಾಗಲಿ. ಇನ್ನೂ ಒಂದು ಪುಟ್ಟ ಹೆಜ್ಜೆ ಇದೆ. ಇನ್ನು ಆಗಸ್ಟ್ 15 ನನ್ನ ಕನಸು, August 15 2025 Friday Independence Day, 1:30 show, Nartaki R Santosh talkies ಅಲ್ಲ, ನರ್ತಕಿ ಟಾಕೀಸಲ್ಲೇ ayogya 2 ಬರುತ್ತೆ. 1:30ಗೆ ನಾನು ಮಾತಾಡಲ್ಲ, ನಾನು ಸಿನಿಮಾ ಮಾತಾಡಬೇಕು ಅನ್ನೋ ಒಂದು ಛಲದಲ್ಲಿ ಅದೇ ಅಯೋಗ್ಯ ಮುಂಚೆ ಇದ್ದಂಥ ಒಂದು ಹಠ ಛಲ ಏನಿತ್ತು, ಈ 3 ವರ್ಷಗಳ ಗ್ಯಾಪ್ ಏನಿದೆ ನಾನು ಕಲಿಸಿದೆ ಅದನ್ನು. ಇನ್ನು ಯಾರೋ ನಾನು ಕಲಿಸ್ಬೇಕು ಅವಶ್ಯಕತೆ ಇಲ್ಲ. ಈ ಗ್ಯಾಪು ನಾನು ಅನುಭವಿಸೋಂಥ ನೋವುಗಳು ಅವಮಾನಗಳು ಕಲಿಸಿದೆ. ಸೊ ಈ ಪಾಠ ಇಟ್ಕೊಂಡು ಅವತ್ತೇನೋ ಫೈನಲಿ ಆನ್ಸರ್ಸ್ಗೆ ವೆಯ್ಟ್ ಮಾಡ್ತೀನಿ. ಆಗಸ್ಟ್ 15 ayogya 2 ಬಂದೇ ಬರುತ್ತೆ. ಡ್ರೀಮ್ ಡೇಟ್ ಅದು. ಯಾಕಂದರೆ ಆಗಸ್ಟ್ 17 2008 ಅಯೋಗ್ಯ ರಿಲೀಸ್ ಆಗಿತ್ತು. ಆಗಸ್ಟ್ 15 2025ನೇ ಇಸ್ವಿಗೆ ayogya 2 ರಿಲೀಸ್ ಆಗುತ್ತೆ. It's a waiting, ಆ ದಿನಗಳಿಗೆ ವೆಯ್ಟ್ ಮಾಡ್ತೀನಿ. ಕೆಲಸ ನಡೀತಾ ಇದೆ, ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ನಡೀತಾ ಇದೆ, 2 ಸಾಂಗ್ಸ್ ಬಂದಿದೆ. ಗೆಳೆಯ ಚೇತನ್ ಅವರು ಅಯೋಗ್ಯ ಬರೋಂಥ ಎಲ್ಲ ಸಾಂಗ್ಸ್ಗೆ ಬರೆದಂಥ ನನ್ನ ಗೆಳೆಯ ಚೇತನ್ ಬಹುದೂರ ಭರ್ಜರಿ ನಿರ್ದೇಶಕರು ಅವರು ಬರೆದಿದ್ದಾರೆ. ಇನ್ನು ಎಡಿಟ್ರಾಗಿ ನಮ್ಮ ಸುರೇಶ್ ಇದ್ದಾರೆ, ಕ್ಯಾಮ್ರಾಮನ್ ಆಗಿ ಶಾಕಾರಿ ಅಂತ ಒಂದು ಸಿನಿಮಾ ಕೊಟ್ಟಂಥ ಬ್ಯೂಟಿಫುಲ್ ಸಿನಿಮಾಟೋಗ್ರಫಿ ಮಾಡ್ದಂಥ ಅವರು ಕೆಲಸ ಮಾಡ್ತಾಯಿದ್ದಾರೆ. ನಾನು ಕೆಲಸ ಮಾಡೋಕ್ಕಿಂತ ನನ್ನ ತಂಡ ಕೆಲಸ ಮಾಡಿದ್ರೆ ಅವ್ರ ಕೆಲಸ ನಾನು ತೆಗಿಯೋದೇ ಕೆಲಸ, ಒಬ್ಬ ನಿರ್ದೇಶಕನಂತ ನಂಬಿರೋದು ಅಷ್ಟೇ. ಅವ್ರುಗಳ ಮುಂದೆ ಬಿಟ್ಟು ಅವ್ರ ಐಡಿಯಾಗಳ ನಾನು ತೊಗೊಂಡು ನನ್ನ ಐಡಿಯಾಗಳು ಅವ್ರಿಗೆ ಮರ್ಜ್ ಮಾಡಿ ಒಂದು ಒಳ್ಳೆ ಬೆಸ್ಟ್ ಔಟ್ಪುಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ayogya 2 ಅಂದರೆ ಡಬಲ್ ಎಂಟರ್ಟೈನ್ಮೆಂಟ್ ಅಂತ. 2 ಅಂದರೆ ಅಷ್ಟೇ, ಒಂದು ಎಂಟರ್ಟೈನ್ಮೆಂಟ್ ಏನೇ ಹೋದ್ರು ಅಯೋಗ್ಯ ಕೇಳೋದು, ಆ ವಿಷಯ ಹೇಳಿದ್ರೆ ಆ ಮೇಕಿಂಗ್ ಅಂತ ಕೇಳಲ್ಲ. ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು, ಕೇಳ್ಪೇಟೆ, ಗುಡ್ಡೆ ಮಾಂಸ ಚೆನ್ನಾಗಿತ್ತು, ಉತ್ತಮ ಬೀಜಗಳು, ಉತ್ತಮ ಗೊಬ್ಬರಗಳು, ಈ ಥರ ಪದಗಳು ನಾನು ಬಳಸ್ತಂಥದ್ದು. ಹಳ್ಳಿ ಸೊಗಡಿನ ಆ ಬೆಣ್ಣೆ ಅನ್ನೋ ಪಾತ್ರ, ಮಟನ್ ಅನ್ನೋ ಪಾತ್ರ, ಹೆಸರುಗಳು ಜನಕ್ಕೆ ಚೆನ್ನಾಗೆ ಹೆಂಗೆ ಕ್ಯಾಚಿ ಆಯಿತು. ಆ ಎಂಟರ್ಟೈನ್ಮೆಂಟ್ ಡಬಲ್ ಮಾಡಿದ್ದೀನಿ ಅಷ್ಟೇ. ಒಂದು ಸಿಂಪಲ್ ಕತೆ, ಸಿಂಪಲ್ ವಿಷಯ, ಎಂಟರ್ಟೈನ್ಮೆಂಟಾಗಿ ಹೇಳ್ಕೊತೀನಿ. ನನ್ನ ಮೀಡಿಯಾ ಸ್ನೇಹಿತರ ಎಲ್ಲ ಸಪೋರ್ಟು, ನಿಮ್ಗಳ ಸಪೋರ್ಟು, ಜನತೆಯ ಸಪೋರ್ಟು ಆ್ಯಂಡ್ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
Thank you sir, thank you sir.
Thank you.